ಸೊ ಹಿಂಗಾಗಿ ಇಲ್ಲೇ ಬ್ರೇಕ್ಫಾಸ್ಟ್ ತರ್ಸೀವಿ. ಮರ್ತರ ದರ್ಶನ ಮಾಡಿಸ್ತೀನಿ, ನಾ ಮಾಡಿಸ್ತೀನಿ ಮಾಡಿಸ್ತೀನಿ ಅನ್ನೋದು ರಾಂಗ್ ಐತಿ.
ನೋಡೋಣ ಅಲ್ಲಿ ಶೂಟ್ ಮಾಡಕ್ ಕೊಟ್ರೆ
ಬುಲ್ ಬುಲಯ್ಯ ಅಯ್ಯಪ್ಪ.
ಭಾಳ ಕಡೆ ರಶ್ ಐತ್ರಿ.
ದರ್ಶನ ತಗೊಳಕ್ ಹೊಂಟೀವಿ. ಓ ರೀ, ಅದು ಎದರ್ಲೆ ಮಾಡ್ಯಾರ ನೀ ಏನವ? ವಿನಯವರು ಇಲ್ಲಿ ತನ ಬಂದಿವಿ, ಸ್ವಲ್ಪ ಪ್ರಸಾದ್ ತಗೊಂಡನು ಹೋಗುನು ಅಂತ ಹೇಳಕ.
ಪ್ರಸಾದ್ ಸಿಕ್ತ ಒಟ್ಟ.
ಅದಲ್ಲ ಒಟ್ ನಿಮಗ ನೋಡಲ್ ಚಿಕ್ಕು. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರಣ್ಣ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ, ಮುಂಜಾನೆದ ಬಿಸಿ ಬಿಸಿ ಚಹಾ ಕುಡಿನು. Very good morning all of you. So fresh ಆಗಿವಿ, ಕೂತೀವಿ. ಈ ಕಡೆ ವಿನಯವರು ಈಗ ಜಸ್ಟ್ ನನಗೆ ಚಹಾ ಮಾಡಿಕೊಟ್ರು. ಈಗ ನೀವು ಚಹಾ ಮಾಡ್ಕೊಳತ್ತೀರಿ, ಕಾಫಿ ಮಾಡ್ಕೊಳಕತ್ತಾರು.
ಕಾಫಿ.
ಸೊ ನಮ್ದೊಂದು ರೂಲ್ ಐತಿ, ಮನೆಯೊಳಗೆ ಇದ್ದಾಗ ನಾನೇ ಮಾಡ್ತೀನಿ ಎಲ್ಲ. ಹಿಂಗಾಗಿ ಹೋಟೆಲ್ ಒಳಗೆ ಬಂದಾಗ ಒಂದು ಕಪ್ ಚಹಾ ಮಾತ್ರ ನನಗೆ ಅವರ ಮಾಡ್ಕೊಡ್ತಾರು. ಸೊ ನಂಗೆ ಸೇರ್ತೈತಿ ಮತ್ತು ಅವ್ರ ಕೈಲೇ ಚಹಾ ಕುಡಿಯಾಕ, because ಅದು ಯಾವಾಗಾರ ಹೊರಗೆ ಬಂದಾಗ ಅಷ್ಟೇ ಸಿಗ್ತೈತಿ, ಹೌದಲ್ರಿ?
ಹೌದ್ ಮತ್ತ. ಇಲ್ಲ, ಮನ್ಯಾಗೂ ಮಾಡಿಕೊಡ್ತೀನಿ ತಗೋ ಇನ್ ಮುಂದೆ.
ನಾ ನೋಡೋಣ. ಸೊ ಸಾನು ಈಗ ಜಸ್ಟ್ ಎದ್ದಾಳು, ಹಂಗೆ ಕೂತಾಳು. ನಮ್ಮ ಚೀಕೋರಿ ಆಲ್ರೆಡಿ ಎದ್ದು ಭಾಳ ಹೊತ್ತಾತು. ಒಂದು ಸ್ವಲ್ಪ ಬಂದಲ್ಲಿ ಹೋದಲ್ಲಿ ರಿಲ್ಯಾಕ್ಸ್ ಆಗಿ ಮಲ್ಕೋಬೇಕಪ್ಪ. ದಿನ ಮನೆಯೊಳಗೆ ಜಲ್ದಿ ಏಳೋದು, ಸ್ಕೂಲಿಗೆ ಕಳ್ಸೋದು, ಫುಲ್ ಗಡ್ಬಡಿ ಇರ್ತೈತೆ. ಅಂದ್ರೆ ನಮ್ಮ ಚಿಕ್ಕು ಆಹಾ ಅವ್ನು ಕರೆಕ್ಟ್ 5 ಗಂಟೆ ಅಂದ್ರೆ ಫಿಕ್ಸ್ ಟೈಮಿಂಗ್. ನಾ ಸಿಕ್ನಾಗ 5 ಗಂಟೆಗೆ ಎದ್ದು ಓಡಾಡಕ್ಕೆ ಚಾಲು ಮಾಡಿಬಿಡ್ತಾನೋ. ಟಾಯ್ಲೆಟ್ಗೆ ಹೋಗೋದಿರ್ತೈತಿ ಎದ್ದು ಎದ್ಕೊಳ್ಳೆ. ಹಿಂಗಾಗಿ ನನಗೆ ಕಂಪಲ್ಸರಿ ಹೇಳಬೇಕಾಗ್ತೈತಿ. ಸೊ ನೋಡ್ರಿ, ಏನೇನು ಏನೇನು ಮಾಡಾತಾನ ಒಟ್ಟು. ಒಮ್ಮೆ ಟೆಲಿಫೋನ್ ತೊಗೊಳ್ದು, ರಿಮೋಟ್ ತೊಗೊಳ್ದು. ಫೈನಲಿ ಅಲ್ಲ, ಲಕ್ಕೀಲಿ ಇಲ್ಲ ಟಿವಿ ಒಳಗೆ ವೈಫೈ ಐತಿ. ಹಿಂಗಾಗಿ ನಮ್ದನ ವೈಫೈ ಕನೆಕ್ಷನ್ ಕೊಟ್ಟು ಯೂಟ್ಯೂಬ್ ಹಚ್ಕೊಟ್ಟಿವಿ. ಹಿಂಗಾಗಿ ನೋಡ್ಕೋತ ಕೂತಾರ ಇಬ್ರು. ಸೊ ಇವತ್ತು ಒಂದು ಸ್ವಲ್ಪ ಏನಾರ ಪ್ಲ್ಯಾನಿಂಗ್ ಐತಿ ಹೊರಗೆ ಹೋಗ್ಬೇಕಂತ. ಎಲ್ಲಿ ಹೋಗ್ತೀವಿ, ಏನು ಹೋಗ್ತೀವಿ ಅದನ್ನೆಲ್ಲ ನಾನು ನಿಮಗೆ ಆಮೇಲೆ ಹೇಳ್ತೇನೆ. ಈಗ ಸ್ವಲ್ಪ ಚಹಾ ಅದು ಕುಡಿದು ಫ್ರೆಶ್ ಆಗಿ ರೆಡಿ ಆಗ್ತೀವಿ.
vlog ಮಾಡಿದ್ರ ಇಲ್ಲ ನಿನ್ ಚಹಾ ಹರಿಗಿಡ್ತೈತಿ.
ಹ್ಞೂ ಚಲೋ, ನಂಗೆ ಬಿಸಿ ಬಿಸಿ ಚಹಾ ಬೇಕಾಗ್ತದೆ ಮೊದ್ಲು.
ಚಿಕ್ಕು ಚಿಕ್ಕು, ನಾಷ್ಟ ಬಂತು. ಹಾ, ಏನೈತ್ ನೋಡಿ ಇದ್ರಾಗ ಏನೈತ್ ನೋಡು.
ವಾ, ಸಾಬುದಾನಿ ಅಮ್ಮ ಮಾಡ್ತಾಳ ಮನ್ಯಾಗ.
ಸಾಬುದಾನಿ ತಿನ್ನೋಡು, ಒಂದ್ ಕಾ ತಿನ್ನೋಡು, ಒಂದ್ ಕಾ ತಿನ್ನೋಡು, ಒಂದ್ ಕಾ ತಿನ್ನೋಡು, ಒಂದ್ ಕಾ ತಿನ್ನೋಡು, ತಿನ್ನೋಡು ಹೆಂಗೈತಿ?
ಕಾರಿಲ್ಲೋ, ಚಲೋ ಐತಿ,
ಇಲ್ಲ.
ಚಲೋ ಐತಿ. ಸಾನು ನೀ ತಿನ್ನಂದ್ರ ಅವ ತಿಂತಾನ
ಚಿಕ್ಕು ನೋಡ್ಲಿ, ಒಂದ ಅಂದ ನೋಡ್ಲಿ, ಇಲ್ಲ ನೋಡಿಲಿ, ಇಲ್ಲ ನೋಡ್ಲಿ.
ನೋಡು. ಅಕ್ಕ ತಿನ್ನಕತ್ಲ ನೋಡು. ನೆಕ್ಸ್ಟ್ ಏನೈತಿ ತೋರ್ಸ್ ರೀ. ನಾ ಹೇಳ್ತೇನೆ ಕೇಳ್ರ, ಅವ ಪ್ಲೇಟ್ ಹೋಗಿ ಹಾಕನ ತಾನ ತಿಂತಾನ. ಇಡ್ಲಿ ಸಾಂಬಾರ್.
ಆ್ಯಕ್ಚುಲಿ ನಾವು ಇಲ್ಲಿ ತನಕ ಎಷ್ಟು ಹೋಟೆಲ್ಗೆ ಸ್ಟೇ ಮಾಡಿವಲ್ಲ, ಅವರೆಲ್ಲ ಹೋಟೆಲದ ಇದೇನ ಉತ್ತಪ್ಪಂ, ಅವ್ರದ್ದೆಲ್ಲ ಹೋಟೆಲ್ ಒಳಗೆ ಹೆಂಗಿರ್ತೈತಿ ಅಂದ್ರೆ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇರ್ತೈತಿ. ಬಟ್ ಈ ಹೋಟೆಲ್ದೇನೋ ಸಿಸ್ಟಮ್ ಬ್ಯಾರೇನ ಐತಿ, ಇವ್ರದ್ದು ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇಲ್ಲ.
ಏನ್ ಯಾವ್ದು ಬೇಕಿದ್ ಬೇಕು? ಹಾ, ಓಕೆ.
ಮತ್ತು ಹಿಂಗಾಗಿ ಹುಡುಗರಿಗೆ ಹಸು ಆಗಿತ್ತು, ಅವ್ರು ಏನಾರ ಏನಾರ ಬೇಡಾಕತ್ರು.
ಅವ್ನು ನೋಡಲ್ಲ ಎಕ್ಸ್ಪ್ರೆಷನ್. ದಮ್ ದಮ್ ಚಿಕ್ಕ, ಅಮ್ಮ ಹಾಕೊಡ್ತಾ, ಅಮ್ಮ ಹಾಕೊಡ್ತಾ.
ಹಿಂಗಾಗಿ ಸರಳ ನಾವು ಇಲ್ಲೇ ರೂಮ್ ಒಳಗನ ಓ
ಹ್ಮ್.
ಓ ಕೊಡ್ರಿ ಅಕ್ಕನಂತ.
ಚಿಕ್ಕು ಚಿಕ್ಕು ಅಕ್ಕ ಬಾಜು.
ಸೊ ಹಿಂಗಾಗಿ ಇಲ್ಲೇ ಬ್ರೇಕ್ಫಾಸ್ಟ್ ತರ್ಸೀವಿ. ಏನೇನು ತರ್ಸೀವಿ ಅಂದ್ರೆ ಇಡ್ಲಿ, ಸಾಬುದಾನೆ ಮತ್ತು ಇದು ಉತ್ತಪ್ಪ ಐತಿ, ಇದು ಸಾಂಬಾರು ಚಟ್ನಿ ಐತಿ. ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಸೊ ಚಲೋ, ಹಾಂ, ಸೊ ಚಲೋ ಹಚ್ಕೊಡ್ತೀನಿ ಎಲ್ಲರಿಗೂ ನಾಷ್ಟ.
ನಮ್ ಡೈನಿಂಗ್ ಟೇಬಲ್ ಇದು. ಇದು ನಮ್ ಡೈನಿಂಗ್ ಟೇಬಲ್.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಎಲ್ಲರೂ ಫ್ರೆಶ್ ಆಗಿ ಈಗ ನಾವು ಹೊಂಟೇವಿ ಅಕ್ಕಲ್ಕೋಟ್ಕ. ಅಕ್ಕಲ್ಕೋಟ್ ಸ್ವಾಮಿ ಸಮರ್ಥರ ಗುಡಿ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಮತ್ತು ಸೋಲಾಪುರದಿಂದ ಭಾಳ ಸಮೀಪ ಆಗ್ತೈತಿ. ಮತ್ತು ಭಾಳ ದಿನ ಆಯಿತು ನಾನು ಇವ್ರಿಗೆ ಮೇಲೆ ಮೇಲೆ ಅಂತಿರ್ತಿದ್ನಿ, ಒಂದ್ಸಲ ಅಕ್ಕಲ್ಕೋಟ್ಗೆ ಹೋಗೋಣ ರೀ, ಅಕ್ಕಲ್ಕೋಟ್ಗೆ ಹೋಗೋಣ ರೀ ಅಂತ. ಬಟ್ ಅದು ಯೋಗ ಕೂಡಿ ಬಂದಿರಲಿಲ್ಲ. ಮೇ ಬಿ ಈಗ ಯೋಗ ಕೂಡಿ ಬಂತೇನೋ. ಮತ್ತು ಒಂದಿನ ನಾವು ಹೆಂಗೂ ಇವತ್ತು ಸೋಲಾಪುರ ಒಳಗೆ ನಿಂದಿರ್ಬೇಕಾಗಿತ್ತು. ಸೊ ಹಂಗೂ ಅಲ್ಲಿ ಹೋಟೆಲ್ ಒಳಗೆ ಎಲ್ಲೇ ಸುಮ್ಮನೆ ಟೈಮ್ ಪಾಸ್ ಮಾಡೋದು, ಬರೀ ಕುಂಡ್ರದು, ಟಿವಿ ನೋಡೋದು, ಅದೇ ಮಾಡೋದಲ್ಲ.
<laughs>
ಸೊ ಅದ್ರಕ್ಕಿಂತ ಸ್ವಾಮಿ ಸಮರ್ಥರದ ದರ್ಶನ ಆಗ್ತೈತಿ ಅಂತ ಹೇಳಿ,
ದೇವ್ರ ದರ್ಶನ ಆಗ್ತದೆ. ದೇವ್ರನ್ನಕ್ಕಿಂತ ಗುರುಗಳ ದರ್ಶನ ಅಲ್ಲ.
ಗುರುಗಳ ದರ್ಶನ ಆಗ್ತೈತಿ ಅಂತ ಹೇಳಿ ಅಕ್ಕಲ್ಕೋಟ್ಕ್ ಹೊಂಟೀವಿ. ನಮ್ ಚಿಕ್ಕು ಆಲ್ರೆಡಿ ಒಂದು ಸ್ನ್ಯಾಕ್ಸ್ ತಿನ್ನೋದು ಸ್ಟಾರ್ಟ್ ಆಗೈತಿ. ಒಂದ್ 5 ನಿಮಿಷ ಬಿಟ್ಟ ಇರೋದು ಇದನ್ನ ಇರಂಗಿಲ್ಲಲ್ಲ ರೀ, 5 ನಿಮಿಷ ಒಟ್ಟು ಚಾಲೂನ ಇಬ್ರು.
<laughs>
ಸೊ ಹಿಂಗಾಗಿ ಬಿಸ್ಕೆಟ್ಸ್ ಗಿಸ್ಕೆಟ್ಸ್ ಅದು ಎಲ್ಲ ತಗೊಂಡಿವಿ ಸ್ವಲ್ಪ.
ಅದ ಹೇಳಿ ಸರಿ ಖರೇನ, ಡ್ರೈವಿಂಗ್ ಅಥವಾ ಹಿಂಗ ಎಲ್ರ ಹೋಗುಮ್ದಾಗ ಅದೊಂದ್ ಕ್ರೇವಿಂಗ್ ಆಗ ಚಾಲು ಆಗ್ತದ ಒಟ್ಟ.
ಖಾಲಿ ಕುಂಡ್ರನ ಬರೇ ಬಾಯಿ ಆಡ್ಸಕ್ ಏನಾರೇ ಬೇಕಾಗ್ತತಿ.
ಖಾಲಿ ಕುಂಡ್ರಕ್ಕ ಮನಸ್ಸಾಗ ಇಲ್ಲಲ್ಲ ಸಣ್ಣ ಹುಡುಗರು.
ಸೊ ಚಲೋ, ನಿಮ್ಗೂ ಎಲ್ಲಾರ್ಗಿ ಇವತ್ತು ಸ್ವಾಮಿ ಸಮರ್ಥರ ದರ್ಶನ ಮಾಡಿಸ್ತೀನಿ. ನಾ ಮಾಡಿಸ್ತೀನಿ ಮಾಡಿಸ್ತೀನಿ ಅನ್ನೋದು ರಾಂಗ್ ಐತಿ, ಮಾಡೋನು.
ನೋಡೋಣ, ಅಲ್ಲಿ ಶೂಟ್ ಮಾಡಕ್ ಕೊಟ್ರ,
ಸೊ ಆಕ್ಚುಲಿ ಹೆಂಗೈತೆ ಅಂದ್ರ, ಅದು ನಂಗೆ ಗೊತ್ತಿಲ್ಲ ಆಕ್ಚುಲಿ ಶೂಟ್ ಮಾಡಕ್ ಕೊಡ್ತಾರಲ್ಲ.
ಶೂಟ್ ಮಾಡಕ್ ಕೊಟ್ರ ಮಾಡೋದು ಅದು.
ಪ್ಲಸ್ ಮೇನ್ ಅಂದ್ರ ಗರ್ದಿ ಇರ್ತೈತೋ ಏನ ಹೆಂಗಿರ್ತೈತೋ ಅದು ನಮ್ಗೊಂದ್ ಐತಿ.
ಸಂಡೇ.
ಸಂಡೇ ಒಂದ್ ಐತಿ ಅದ್ರೊಳಗೆ ಇವತ್ತ. ಸೊ ನೋಡೋನು ಹೆಂಗ್ ಹೆಂಗ್ ಆಗ್ತೈತಿ, ಏನೇನ್ ಆಗ್ತೈತಿ ನೋಡೋನು. ನಿಮ್ ಜೊತೆನೂ ಎಲ್ಲಾನು ಶೇರ್ ಮಾಡಕ್ ನಾನು ಟ್ರೈ ಮಾಡ್ತೀನಿ. ಚಲೋ ಹೋಗ್ ಬರೋನು ಎಲ್ಲಾರು, ಗುರುಗಳ ದರ್ಶನ ಬ್ಲೆಸ್ಸಿಂಗ್ ಎಲ್ಲ ತಗೊಂಬರೋನು. ಚಿಕ್ಕೋ ಹಾಯ್ ಮಾಡ ಎಲ್ಲಾರ್ಗೆ, ಹಾಯ್ ಮಾಡು, ಬಿಸ್ಕೆಟ್ ತಿನ್ನತ್ತೀನಿ ಅಂತ ಹೇಳು. ಹಾಯ್ ಮಾಡು ಸೋನು.
ಇದೇನೆ ಫ್ಲೈಓವರ್ ಮೇಲೆ
ಇದು ಫ್ಲೈಓವರ್ ಅಂದ್ರ ಬ್ರಿಡ್ಜ್, ಇದೇನ್ ಬ್ರಿಡ್ಜ್ ಕಾಣತತ್ಲ, ಇದಕ್ ಫ್ಲೈಓವರ್.
ಬ್ರಿಡ್ಜ್ ಫ್ಲೈಓವರ್ ಅಂತ. ಆಮೇಲೆ ಈಗ ನಡು ಹಿಂಗ್ ಸರಿ ಬೋರ್ಡ್ ಅಂತ ಬರ್ತೈತಲ್ಲ ಅಕ್ಕಲ್ಕೋಟ್ ಅನ್ನೋದು, ಅದೊಂದು ತಗೋಬೇಕು ನೆನಪ್ಲೆ.
ಇದೇನ್ ಬರ್ತೈತಿ?
ಇದೆಲ್ಲ ಮೊದಲು ತಳಗಿಂದ ಹೋಗ್ತೈತೇನ?
ಇದೇನ್ ಬರ್ತೈತಿ?
ಹಾ, ಅಕ್ಕಲ್ಕೋಟ್ ಕಡೆ.
Take the next left toward Akkalkot Road, Solapur,
ಮತ್ತ ಯಾರೋ ಹಿಂಗ್ ಮಾಡಾರದ
ಹಾ, ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಏನೋ ಆಯ್ತು ಇದು
Akkalkot Road, then turn left onto Akkalkot Road.
ಖರೆ ಹಂಗ್ಯಾಕ
ಅದೆಲ್ಲ. ಮತ್ತ ಅಲ್ಲೇ ಹಾ ಅಲ್ಲಿ ಬೋರ್ಡ್ ಐತ್ ನಾವ್ ಮಂದಿರ ಕಡೆ ಜಾಣಾಚಿ ಮಾರ್ಗ ಕರೆಕ್ಟ್ ಆಯ್ತಾ? ಎಸ್, ಖರೆ ಒಂದ್ ಸ್ವಲ್ಪ ಹಿಂಗೆಲ್ಲ ಬಹಳ ಕನ್ಫ್ಯೂಸ್ ಇರ್ತಾವ ಖರೇನ, ಏನ್ ಮಾಡೋದು ಗೊತ್ತಾಗಂಗಿಲ್ಲ.
ಖರೆ ಇದ ಬುಲ್ ಬುಲಯ್ಯ. ಅಯ್ಯಪ್ಪ
Turn left onto Akkalkot Road, Solapur, Akkalkot Road.
10 ರೂಪಾಯಿ ಅದಾವಲ್ಲ?
ನನ್ ಕಡೆ ಹ್ಮ್
Continue on Akkalkot Road for 2 kilometers.
ಚಿಕ್ಕೋಗಿ ಇದ್ ಮಾಡ್.
ಅಂದ್ರ ಬ್ಯಾಗ್ ಹಿಂದೈತಿ. ಏನ್ ಮಾಡ್ರಿ ನಿಂಗ ಚಿಕ್ಕು? ಏನ್ ಮಾಡ್ರು? ಹಂಗ್ ಮಾಡ್ರು. ಶಂಭೋ ಬ್ಲೆಸ್ಸಿಂಗ್ ಕೊಟ್ರ ನಿಂಗ್ ಬ್ಲೆಸ್ಸಿಂಗ್.
ಇದೇನ್ ಕರ್ನ ಅದೆಲ್ಲ.
ಮ್ಯಾಪ್ ಒಳಗರ ಸ್ಟ್ರೇಟ್ ತೋರ್ಸತತಿ, ಮತ್ ಇಲ್ಲರ ಏನೇನೋ ಏನೇನೋ ಗೋಲ್ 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 ತಿರ್ಗಿಸ್ತದ.
ಮತ್ತ ಅದು ವಟವೃಕ್ಷ ಏನೇನೋ ಐತ್ಲಾ, ಅದು ಎಕ್ಸಾಕ್ಟ್ ವರ್ಡ್ ನೋಡಿ ನೆನ್ಪಿಟ್ಕೋ, ಗುಡಿ ಹೆಸರು.
ಮತ್ತ ನಿಮಗ್ ಕೇಳಲ್ಲ ಮ್ಯಾಪ್ ಒಳಗಿತ್ತ ವಟವೃಕ್ಷ ಎರಡ್ ಬರತ್ತಾವು ಏನನ್ನ ನೀವು ಸಮಾಧಿ ಮಂದಿರ ತಂದ್ರಲ್ಲ.
ಹ್ಮ್ ಹ್ಮ್ ಏನ್ ಖರೆ ಇವರೆಲ್ಲ ಬೋರ್ಡ್ ಹಚ್ಚಿದ್ ನೋಡ್ರೆ ಇದ ಇರ್ಬೇಕು.
ಹಾ
ಯಾಕ ಫೇಮಸ್ ಯಾವ್ದಿರತ್ತ ಅದ ಬೋರ್ಡ್ ಹಚ್ಚಿರ್ತಾರ ಅವ್ರ.
ಅದ
ನಾನು ಬಂದ್ ಹೋಗೆಲ್ಲ ಬಾ ದಿವ್ಸ ಆತಿಗ, ಹಿಂಗಾಗಿ ಏನ್
ಅಕ್ಕ ಅಕ್ಕ.
ನೆನಪು ಉಳಿವತ್ತ ಯಾವ್ದೇನಂತ
ಇದೇನ ದರ್ಶನ ತಗೊಳಕ ಲೈನ್ ಕಾಣ್ತತಿ.
ಅದೇನತ್ತಿ ನಂಗೂ.
ಯಪ್ಪ ಫುಲ್ ಜೋರ್ ರಶ್ ಐತಿ. ಮ್ಯಾಪ್ ಕರೆಕ್ಟ್ ನಮಗ್ ತಂದಿಲ್ ಸಂದ್ರ ಕರ್ಕೊಂಬತ್.
ಹೆಂಗ್ ಬರ್ತಾರ ಯಾರು ಗೊತ್ತಿವ್ರು.
ಓ ಓ ಸಾವ್ಕಾಶ ಸಾವ್ಕಾಶ.
ಬಾಪ್ರೇ, ಬಾಕಡ್ ದೊಡ್ಡ ಲೈನ್ ಹಚ್ಚ್ರಿ ಇದು.
ಅದನತನ ಇದು ಎಲ್ಲಿ ತನ ಐತ್ ಅದ್ನ ನೋಡತನ ನನಗೂ ಏನ್ ತಿಳಿಯವತ್ತ.
ಲೈನ್ ಹಚ್ಚು ಪ್ಲಸ್ ನಾವು ಮೇನ್ ಗಾಡಿಯಲ್ಲಿ ಹಚ್ಚದ ಆಡ್ತೀವಿ ಆತ.
ಖರೆ ಎಂಟ್ರೆನ್ಸ್ ಯಾಕಡೆ ಇದ?
ಇನ್ನ ನಾವು ಗಾಡಿ ಹಚ್ಚಿ ಇಲ್ಲಿ ಬರ್ಬೇಕ್. ಏನು ಪಾರ್ಕಿಂಗ್ ಎಲ್ಲಿ ಬೋರ್ಡ್ ಇಲ್ಲ ಏನಿಲ್ಲ.
ಯಾರಿಗಾರ ಕೇಳು ನಾನು.
ಮತ್ ಯಾರೋ ಒಬ್ರು ಹಿಂಗ ಇದನ್ನ ಇಲ್ಲಿ ಬಂದ್ ಹಿಂಗ ಒಂದ್ ವ್ಯವಸ್ಥೆ ಮಾಡಕ್ ಹಿಂಗ ಗಾಡಿಗೆ ಕ್ಲಿಯರ್ ಮಾಡಕ್ ಅದು.
ನಂಬರ್ ಮಾತ್ರ ಮನ್ಗಂಡದಾವ ತಗೋರ್ಪ.
ಅದ ಇದು ಹಿಂಗ ಒಮ್ಮೆ ಒಳಗದಂತ ಗೂಗಲ್ನು ಏನ ಪಾರ್ಕಿಂಗ್ ಒಯ್ಬೇಕ್. ಮತ್ತ ಇಲ್ಲಿನೂ ಮಂದಿ ಸ್ವಲ್ಪ
ಅದ.
ಅಲ್ಲ, ಮೇನ್ ಅಂದ್ರೆ ಇಲ್ಲಿ ಯಾರ ಹಿಂಗ ಇದು ಪಾರ್ಕಿಂಗ್ ಇಲ್ಲೇ ಐತ್ರಿ ಹೋಗ್ರಿ ಹಿಂಗ ಮಾಡ್ತಾರ ಗೊತ್ತೈತನ ಎಲ್ಲಾ ವ್ಯವಸ್ಥೆ. ಹಂಗೇನ್ ಇಲ್ಲ ಇಲ್ಲಿ ಅಲ್ಲಿ.
ಕೇಳೋಣ ತಡೀರಿ ಯಾರಿಗಾರೆ. ಅಂತೂ ಇಂತೂ ಪಾರ್ಕಿಂಗ್ ಎಲ್ಲಿ ಮಾಡೋದೈತಿ ಆ ಸ್ಪೇಸ್ ಸಿಕ್ತು. ಇವ್ರ ಹೇಳಕತ್ತಿದ್ರು ಪಾರ್ಕಿಂಗ್ ರಗಡ್ ಜಾಗ ಇರ್ತೈತ್ರ ಅಂತ. ಯಾಕಂದ್ರೆ ಯಾವಾಗೂ ಮೊದ್ಲು ಬಂದಾಗ ಅಗ್ದಿ ಚಲೋ ಜಾಗ ಇತ್ತು. ಬಟ್ ಇಲ್ಲಿ ಗರ್ದಿ ನೋಡ್ರ ಇನ್ ಪಾರ್ಕಿಂಗ್ ಒಳಗ ಎಷ್ಟು ಟೈಮ್ ಹೋಗ್ತೈತೋ ಏನೋ ಅನ್ಸಾಕತೈತಿ. ಭರ್ಪೂರ್ ಗಾಡಿಗಳು ಬಂದ್ ನಿಂತಾವು ಪಾರ್ಕ್ ಮಾಡಾಕ.
ಯಾರ ಒಬ್ರು ಇಲ್ಲ ಇಲ್ಲಿ ಏನ.
ಬಸ್ ಬರತೈತ ಒಂದ್ ಹೊರಗ್.
ಅಂದ್ರ ಮೇನ್ ರೋಡ್ ಐತಿ ಪಾರ್ಕಿಂಗು ಅಲ್ಲ ಅಂದ್ರ ಏನ ಮುಂದ್ ಐತದ ಪಾರ್ಕಿಂಗ್ ಅದ.
ಓಕೆ, ಇಲ್ಲೇ ಅಲ್ಲ, ನಾ ಇಲ್ಲೇ ಹೋಗಿ ಹಚ್ಚ ಬಿಡೋದ ತಿಳ್ಕೊಂಡಲ್ಲ.
ಇಲ್ಲಿ ಅಲ್ಲ, ಇದು ಮೇನ್ ರೋಡ್ ಐತಿ ಇದು, ಅಕ್ಕಲ್ಕೋಟ್ ಸಾತಾರ ನೋಡಲ್ಲಿ.
ಓಕೆ, ಬರೀ ಈಗ ಟರ್ನ್ ಮಾಡಕತ್ ಬೋರ್ಡ್ ಹಚ್ಚಾರು. ನಾ ಪಾರ್ಕಿಂಗ್ ಅಂತ ಹಚ್ಚಾರ ಅಂದ್ರೆ ಇದ ಪಾರ್ಕಿಂಗ್ ಅಂತ ತಿಳ್ಕೊಂಬಿಟ್ಟೆ ನಾ.
ಫೈನಲಿ ಒಂದ್ ಅರ್ಧ ತಾಸ ಆಗೋಣ ನಮ್ ಗಾಡಿ ಇಲ್ಲಿ ಹಚ್ಚಿವಿ, ಪಾರ್ಕಿಂಗ್ ಮಾಡೀವಿ. ನೋಡ್ರಿ ಅಷ್ಟು ದೊಡ್ಡದು ಪಾರ್ಕಿಂಗ್ ಜಾಗ ಐತಿ ಇದು. ಅಷ್ಟಾದ್ರೂ ಪಾರ್ಕಿಂಗ್ ಜಾಗ ಸಿಗಾಕತ್ತಿಲ್ಲ, ಇಷ್ಟೆಲ್ಲ ದೊಡ್ಡದೈತಿ ಇಲ್ಲಿ. ಹಾ ಸರಿ,
ನೀವು ಬಂದಾಗ ಫುಲ್ ಖಾಲಿ ಇತ್ತು, ಆರಾಮ್ಸೆ ದರ್ಶನ ಆಗಿತ್ತು, ಆರಾಮ್ಸೆ ಪಾರ್ಕ್ ಮಾಡಿ ಹೋಗಿದ್ವಿ ಅಂತ ಹೇಳತ್ತೀರಿ.
ಸಂಡೇ ಸಂಡೇ ಇಷ್ಟು ಗರ್ದಿ ಇದ್ದೇ ಇರ್ತೈತಿ.
ಪಾರ್ಕಿಂಗ್ ಮಾಡುತ್ತನ ಒಂದ್ ತಾಸು ಹೋತಿ.
ಹ್ಮ್.
ಇದ
ಚಪ್ಪಲ್ ಬಿಡಕ್ ಜಾಗ ಐತ್ರಲ್ಲಿ?
ಸ್ಟ್ಯಾಂಡ್ ಇರ್ತದ ಅಲ್ಲಿ ಬಿಡಿ.
ಹಾ,
ನಮಗರ ಏನೋ ಗೊತ್ತಿಲ್ಲ, ನಾರೇ ಫಸ್ಟ್ ಟೈಮ್ ಬಂದೀನಿ. ಮತ್ ಇವ್ರು ಬಂದನು ಭಾಳ ವರ್ಷ ಆಗಿ ಹೋಗ್ತು.
ವರ್ಷ ಆತು, 12-13 ವರ್ಷ ಆತು.
ಹಿಂಗಾಗಿ ಅವ್ರಿಗೇನೋ ಈಗ ನೆನಪು ಬರುವಾತನತ್ತಾರು.
ಈಗ ಆ ಕಡೆ ಹೋಗುದು.
ಅಲ್ಲಿ ಕೇಳೋಣ ಬರ್, ಕೇಳೋಣಲ್ಲ. ಓ ದಾದಾ, ಮಂದಿರ ಕಡೆ ಕಸ ಜಾಯ್ಸ್ ಸಾನು, ಈ ಕಡೆ ಬಾ, ಈ ಕಡೆ ಬಾ ನೀ ನಡು ಪಪ್ಪನ್ ಕೈ ಹಿಡಿ.
ಚಿಕ್ಕು ಮಕ್ಕೊಂಡ,
ಹಾ, ಮಲ್ಕೊಂಡನ್.
ಚಿಕ್ಕು ಮಕ್ಕೊಂಡ. ಚಿಕ್ಕುಂದ್ ಕರೆಕ್ಟ್ ಮಧ್ಯಾಹ್ನ ಮನ್ಕೋ ಟೈಮ್. ಸೊ ಮಕ್ಕೊಂಬಿಟ್ಟ. ಈಗ ಮಸ್ತ್ ಹೆಗಲ್ ಮೇಲೆ ನಿದ್ದೆ ತೆಗಿತಾ ನೀನು.
ಕರೆ ಈಗ ನಂಗ ನಂಬರ್ದ ಟೆನ್ಷನ್ ಆಗ್ತೈತಿ.
ಆಮೇಲೆ ಅದೆಲ್ಲ ನಂಬರ್ದ ನೋಡೋಣತ್, ಏನಾರೇ ಇದನ್ನ ಆಗ್ತೈತ ಅನ್ನತ್ತಂದ ಅಡ್ಜಸ್ಟ್ಮೆಂಟ್ ಆಗ್ತೈತ ನೋಡೋಣತ್ತ. ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಗರ್ದಿ ಐತಿ ಅಪ್ಪ. ಇದು ನೋಡ್ರಿ, ಇದ ಮಹಾಪ್ರಸಾದದ ಗರ್ದಿ ಅಂದ್ರ ಲೈನ್, ಅನ್ನ ಛತ್ರ ಅಂತಾರನ ಇದಕ್ಕ. ವಾವ್, ಯಾವ ಪರಿ ರಶ್ ಐತಿ. ಗಾಡಿಗಳು ಬಂದ ಬರತಾವ ಬಂದ ಬರತಾವ ಹಂಗ. ಪಾದತ್ರಾಣೆ ಕಕ್ಷ ಐತಿ ನೋಡಿ ಇಲ್ಲಿ.
इथं काय जेवणाची बारी आहे. ಆಯ್ತದೆ, ಅಲ್ಲಿ ಹೋಗ್ಬೇಕು, ಕೂತ ಒಂದ್ ಸ್ವಲ್ಪ ನೀರು ಕುಡಿ.
ಭಾಳ ಕಡೆ ರಶ್ ಐತ್ರಿ.
ಒಂದ್ 2 ತಾಸರ ಬೇಕು ನೋಡ್ರಿ, 2-3 ತಾಸ.
ಪಂಚಾವನ್ಲ
ಇಲ್ಲೇ ಗುಡಿ ಒಳಗ ಇದ ಮಹಾಪ್ರಸಾದ್ ಮಾಡ್ಬೇಕಂತ ಪ್ಲಾನಿಂಗ್ ಇತ್ತು. ಬಟ್ ಏನ್ ಬಾಳಕಂದ್ರ ಬಹಳ ಗರ್ದಿ ಕಾಣತೈತಿ. ಹಿಂಗಾಗಿ ಇಲ್ಲೇ ಹೊರಗೆ ಏನಾದ್ರು ತಿಂದ್ರ ಆಯ್ತು ಅಂತ ಹೊಂಟೀವಿ. ಇಷ್ಟೊತ್ತನ ಈ ಇಡೀ ರೋಡಿಗೆಲ್ಲ ಭಯಂಕರ ಅಂದ್ರ ಭಯಂಕರ ಗರ್ದಿ ಇತ್ತು. ಒಂದ್ ಸ್ವಲ್ಪ ಕಾಲಿಡಕ್ ಜಾಗ ಇಲ್ಲ, ಬರೀ ಗರ್ದಿ ಇತ್ತು. ಸಡನ್ಲಿ ಒಮ್ಮೆ ಸಿಕ್ಕಾಪಟ್ಟೆ ಮಳಿ ಚಾಲು ಆತು. ರೋಡ್ ನೋಡ್ರಿ ಹೆಂಗ್ ಸಾಮ್ ಸುಮ್ ಶಾಂತ ಆಗ್ಬಿಡ್ತು. ನಾವಿಲ್ಲಿ ಒಂದ್ ಹೋಟೆಲ್ ಒಳಗ್ ಕೂತ್ ಬಿಟ್ಟಿವಿ ಅನ್ಕ ಮಳಿ ನಿಂದ್ರ ತನಕ ಆತ. ಈಗ ದರ್ಶನ ಮಾಡಕ್ ನಾವು ಹೋಗ್ಬೇಕು. ಹಾಯ್ ಮಾಡ ಹಾಯ್. <laughs> ನಿನ್ನೆನ ಶ್ವೇತಾಗೋಳ ಅಣ್ಣನ್ ಮ್ಯಾರೇಜ್ ಆಗೈತಿ. ಸೊ ಅವರುನು ಇಲ್ಲಿ ಹೊಸದಾಗಿ ದಂಪತಿಗಳು ಮತ್ತ ಎಲ್ಲಾ ಫ್ಯಾಮಿಲಿ ಮೆಂಬರ್ಸ್ ದರ್ಶನ ತಗೊಳಕ್ ಬಂದಾರು. ಸೊ ನಾವು ಅವ್ರ ಜೊತೆನ ಈಗ ದರ್ಶನ ತಗೊಳಕ್ ಹೊಂಟೀವಿ. ಓ ತಡಿ, ಮಳಿ ಬಾಳ ಐತಿ, ಹಿಂಗಾಗಿ ನಮ್ ಚಿಕ್ಕಗ್ ನಾನು ಒಡ್ನಿ ಹಾಕೇನಿ. ಸೊ ಈಗ ಶ್ವೇತಾದು ಅಲ್ಲಿ ಗುಡಿ ಹಂತಕ್ ಬಂದಾರು, ಹಿಂಗಾಗಿ ನಾನು ಗುಡಿ ಹಂತಕನ ಹೊಂಟೇನಿ. ಹಚ್ಚ ಹಚ್ಚ ಎಲ್ಲಾರ್ಗೆ ಹಚ್ಚ ಪಟ ಪಟ ಸಗಳೆನಲ್ಲ.
ಆಯ್ತಾನ?
ಹಾ ಆಯ್ತ, ಎಲ್ಲ ಬಂಡ್ಲ
ಬಸ್. ಹಾ
ಅಲ್ಲೇ ಹಚ್ಚಲ್ ಲಘು ಹಚ್ಚೋ, ಮಳಿ ಜೋರ್ ಐತಿ. ಹಾ ಏನು ಶಂಬ ಹಚ್ತಾರ, ಶಂಬ ಶಂಬ ಹಚ್ಚ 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 ಹಚ್ಚ
ಚಿಕ್ಕು, ಹಾ ಹಾ ಚಿಕ್ಕು ಶಂಭೋ ಶಂಭೋ. ಹಾ ಬ್ಯಾಡ ಬಿಡು, ಬ್ಯಾಡ ಬಿಡು.
ಬಿಡು.
ಥೋಡ ಥೋಡ ಎಕ್ದಮ್ ಹಿಂಗ
ಬೇಡ ಚಿಕ್ಕು ನೋಡಿಲ್ಲ ಅಮ್ಮಂದ ಹೆಂಗ್ ಕಾಣತೈತಿ. ಬೇಡ ನಿಂಗ, ಬೇಡ ನಿಂಗ. ಹಚ್ಚುನು ಶಂಬ ಹಚ್ಚುನು ನೋಡ, ಅಕ್ಕನೂ ಹಚ್ಕೊಳತ್ತಾಳ ನೋಡಲ್ಲಿ.
ನೋಡ್ಲ, ನಾನು ಹಚ್ಕೊಂಡು ಚಿಕ್ಕು.
ಹಾ ಬೇಡ ಬಿಡು ಬಿಡು ಬಿಡು.
ಬಸ್.
ಸೊ ಚಲೋ, ಈಗ ಅಲ್ಲಿ ಶ್ವೇತಾಗೊಳಗ ಭೇಟಿ ಆಗ್ತೀವಿ, ಅಲ್ಲಿಂದನ ದರ್ಶನ ತಗೋತೀವಿ. ಇನ್ ಮುಂದೆ ಶೂಟ್ ಮಾಡಕ್ ಆಗಂಗಿಲ್ಲ, ಯಾಕಂದ್ರ ಅಲ್ಲಿ ಶೂಟಿಂಗ್ ಅಲೌಡ್ ಇಲ್ಲ. ಸೊ ದರ್ಶನ ತಗೊಂಡ್ ಬಂದ ಮೇಲೆ ನಿಮಗ್ ಭೇಟಿ ಆಗ್ತೀನಿ. ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ, ಶಂಭ ಕಾಣತೈತಿ ಹಿಂಗ.
Full fresh.
ಲೈನ್ ಒಳಗೆ ಗರ್ದಿ ಒಳಗೆ. ಹಾ,
मंडपात जास्त वेळ थांबू नका, जास्त वेळ लवकर पुढे चला.
ವೈಡ್ ಆಂಗಲ್.
ವೈಡ್ ಆಂಗಲ್ ಮಾಡ್ಯಾನ.
आपले पर्स, पाकिटे, मौल्यवान दागदागिने सांभाळा. चोरापासून सावध राहा.
ಇಲ್ಲೇ ಇದಿರಲ್ಲ ಎಲ್ಲಾರು,
दक्षिणा पैसे दक्षिणा पेटीत सांभाळा.
ಇಲ್ಲೇ ಇದಿರಲ್ಲ ಸಾನು.
ज्या स्वामी भक्तांना देवस्थानात यथाशक्ती देणगी द्यायची असेल त्या स्वामी भक्तांनी देवस्थान कार्यालयात संपर्क साधावा.
ಓ
आपले मौल्यवान वस्तू.
ಅಲ್ಲಿ ನೋಡಲ್ ಚಿಕ್ಕು, ಅಲ್ಲಿ ನೋಡಿ ಸ್ವಾಮಿ ಸಮರ್ಥರ ಮುಖ ಹೆಂಗ್ ಮಾಡ್ಯಾರ. ರೀ ಅದ್ ಎದರ್ಲೆ ಮಾಡ್ಯಾರ ನೀ ಏನವ ಜಾಯಿಂಟ್ ಮಾಡ್ಯಾರ? ರುದ್ರಾಕ್ಷಿ ರುದ್ರಾಕ್ಷಿ ನೀ ಕೊಳ್ಳಾಗ ಹಾಕೋತಿಲ್ಲ, ಆ ರುದ್ರಾಕ್ಷಿಲೇ ರೆಡಿ ಮಾಡ್ಯಾರ. ಸಾನು ಅವಲ್ ಸೈಡ್ ಗ್ಲಾಸ್ ಒಳಗ್ ಡ್ರೆಸ್ ಇಟ್ಟಾರಲ್ಲ, ಇಲ್ಲ ಈ ಕಡೆ ಸೈಡ್ ನೋಡಿಲ್ಲ, ಅವಾಗ ಅವ್ರು ಹಾಕೊಂಡಿದ್ದು ಡ್ರೆಸ್ ಅದಾವ ನೋಡು. ಚಿಕ್ಕು ಒಂದ್ ಗಾಡಿ ತಗೊಂಡಾನು, ಸಾನು ಒಂದ್ ಕಿಚನ್ ಸೆಟ್ ತಗೊಂಡಾಳು. ಏನೈತಿ ಚೀ ಆಗೈತಿ ಸಾನು, ಅದ್ ಕಡ್ಡಿ ತೆಗಿ ಅಲ್ಲಿದ. ಮತ್ತ ಮುಂಜಾನೆ ಅಂತೂ ನಮಗ್ ಮಹಾಪ್ರಸಾದ್ ಸಿಗ್ಲಿಲ್ಲ, ಆದ್ರೆ ಈಗೇನೋ ದ್ರೋಣ ಒಳಗ ಒಂದ್ ಸ್ವಲ್ಪ ಪ್ರಸಾದ್ ಕೊಡಕತ್ತಾರು. ಹಿಂಗಾಗಿ ವಿನಯವ್ರು ಇಲ್ಲಿ ತನ ಬಂದಿವಿ, ಸ್ವಲ್ಪ ಪ್ರಸಾದ್ ತಗೊಂಡನು ಹೋಗುನು ಅಂತ ಹೇಳಕತ್ರು. ಹಿಂಗಾಗಿ ಎಲ್ಲಾರು ಏನ್ ಲೈನ್ ಒಳಗ್ ನಿಂತಿಲ್ಲ, ಇಲ್ಲಿ ಕಾಣಕತ್ತಿರ್ಬೋದು ಇವ್ರು, ಅವ್ರೊಬ್ರ ನಿಂತಾರು. ಮತ್ತ ಅಲ್ಲಿ ಒಳಗ ದ್ರೋಣ ಒಳಗ ಸ್ವಲ್ಪ ಸ್ವಲ್ಪ ಪ್ರಸಾದ್ ಕೊಡಕತ್ತಾರು. ಹಿಂಗಾಗಿ ತಗೊಂಬರ್ತೀನಿ ಅಂತ ಹೋಗ್ಯಾರ ಅವ್ರ. ಅಲ್ಲಿ ದಂಡಿಗ್ ಕುಂಡ್ರತ್ ಹೇಳ್ನಲ್ಲ ಮತ್ ನಿಂಗ್ ನಾ. ಮತ್ ಏನ್ ಮಾಡುದು ಈಗ, ಎಲ್ಲಾ ಕಡೆ ಮಳಿ ಬಿದ್ರ ರಾಡಿ ಆಗೈತಿ. ಅದನ್ನ ವಾಶ್ ಮಾಡೋಣ ಇರ್ಲಕ್ಕ ಆ ಕಡೆ ಸೈಡ್ ಕುಂಡ್ರು ವಾಶ್ ಮಾಡಕ್ ಬರ್ತೈತಿ ಡ್ರೆಸ್.
ಸ್ವಲ್ಪ ಪ್ರಸಾದ್ ತಗೋದಿದೆ.
ಏನ ಅನ್ನ ಸಾರ ಶಿರ
ಫೈನಲಿ ಪ್ರಸಾದ್ ಸಿಕ್ತು ಒಟ್ಟ.
ಅದಲ್ಲ, ಒಟ್ ನಿಮಗ ಇಲ್ಲಿ ಪ್ರಸಾದ್ ತಗೋಬೇಕತ್ತಿತ್ತು.
ಹಾ, ಸರಿ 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 ಸರಿ.
ನೋಡಲ್ ಚಿಕ್ಕು, ವಾಪಸ್ ಮತ್ತೀಗ ಸೋಲಾಪುರಕ್ಕೆ ಹೊಂಟೀವಿ. ಹೆಂಗೋ ಗುದ್ದಾಡಿ ಗುದ್ದಾಡಿ ದೇವ್ರ ದರ್ಶನನೂ ಆಯ್ತು. ಆಮೇಲೆ ಪ್ರಸಾದ ಸಿಕ್ತು. ಪ್ರಸಾದ ಅಂದ್ರೆ ಮುಂಜಾನೆ ಎಕ್ದಮ್ ಪ್ರಾಪರ್ ಹಿಂಗ ಊಟ ಅದು ಇತ್ತು, ಅದೇ ನಮಗ್ ಸಿಗ್ಲಿಲ್ಲ. ಈಗ ಬರುವಾಗ ಅಲ್ಲೇ ದ್ರೋಣ ಒಳಗೆ ಒಂದ್ ಸ್ವಲ್ಪ ಅನ್ನ ಸಾರ ಮತ್ತ್ ಶಿರಾ ಕೊಡಾಕತ್ತಿದ್ರು, ಹಿಂಗಾಗಿ ತಗೊಂಡ್ ಬಂದ್ವಿ. ಮುಖಗಳು ನೋಡ್ರಿ ನಮ್ಮ ಹೆಂಗಾಗ್ಯಾವು, ಕಂಡಪಟ್ಟಿ ಮಳಿ ಒಂದ್ ಬಿತ್ತು, ಮಳ್ಯಾಗು ಸಿಕ್ಕೊಂಡ್ವಿ. ಏನ ಬಿಸ್ಕೆಟ್ ತಿನ್ನತ್ತೀನಿ, ಬಿಸ್ಕೆಟ್ ತಿನ್ನತಿ, ಏನ್ ತಿನ್ನತಿ? ಬಿಸ್ಕೆಟಾ? ಸೊ ಈಗ ಮತ್ತೆ ವಾಪಸ್ ಸೋಲಾಪುರಕ್ಕೆ ಹೊಂಟೀವಿ. ಫುಲ್ ಚಲೋ ಆತ ಆ್ಯಕ್ಚುಲಿ.
ಹೆಂಗ ದಿವ್ಸ
ಹಂಗ ಅಂದ್ರ ಸಿಗ್ತೈತೋ ಇಲ್ಲೋ ಸಿಗ್ತೈತೋ ಇಲ್ಲೋ, ಅಲ್ಲಿ ರಶ್ ಕ್ರೌಡ್ ನೋಡ್ರೆ ಹಿಂಗೆ ಅನ್ಸಾಕತ್ತಿತ್ತು. ಬಟ್ ಶ್ವೇತಾ ಮತ್ತು ಅವ್ರ ಫ್ಯಾಮಿಲಿನೂ ಎಲ್ಲರೂ ಬಂದರು, ಹಿಂಗಾಗಿ ಹೋಗೋದಾಯ್ತು, ದರ್ಶನನೂ ಚಲೋ ಆಯ್ತು.
ನಾವು ಮತ್ತ ಆದಷ್ಟು ನಾವು ಗರ್ಭಗುಡಿದೊಳಗಿನ ಶೂಟ್ ಮಾಡಕ್ ಕೊಡ್ಲಿಲ್ಲ ಅವ್ರ, ಬಟ್ ಹೊರಗಿನ ತನ ಎಲ್ಲಾ ಶೂಟ್ ಮಾಡೀವಿ, ನೋಡಿರ್ಬೋದು ನೀವು.
ಹಾಂ ಹಾಂ ಗರ್ಭಗುಡಿ ಒಳಗೆ ಭಯಂಕರ ಅಂದ್ರೆ ಭಯಂಕರ ಗರ್ದಿ ಇತ್ತು.
ಅಷ್ಟ ಅಲ್ಲಿ ತನ ಆತು.
ದುಕ್ಷಾಡ ದುಕ್ಷಾಡ ಸಾಕಾತು ಒಬ್ರಕೊಬ್ರ. ಸೊ ಈ ರೀತಿ ದರ್ಶನ ಆಯಿತು. ಈಗ ವಾಪಸ್ ಸೋಲಾಪುರಕ್ಕೆ ಹೋಗ್ತೀವಿ. ಮತ್ತು ಇವತ್ತೊಂದಿನ ನಮ್ದು ಅಲ್ಲೇನೋ ಸ್ಟೇ ಐತಿ. ಸೊ ಹೋಗಿ ಸ್ವಲ್ಪ ಈಗ ರಿಲ್ಯಾಕ್ಸ್ ಅದು ಮಾಡ್ತೀವಿ. ತಗೋ.
ಮತ್ತೆ ಆಸ್ ಯೂಶುವಲ್ ಮುಂಜಾನೆ ಎದ್ದು ಮತ್ತೆ ಜರ್ನಿ, ಮತ್ತೆ ನಾಳೆ.
ಸೊ ಹಿಂಗಾಗಿ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗೆ ಇವತ್ತಿನ vlog ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ vlog ಒಳಗೆ. ಬಾಯ್ ಬಾಯ್. ಸಾನು ಮತ್ತು ಚಿಕ್ಕೋರೆ ಬಿಸಿ ಅದಾರು. ಬಾಯ್ ಬಾಯ್.